ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ OrangeKannadakaVihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, ಈ ನೂರು ಕೋಟಿಯ ಚಾಲೆಂಜ್ಗೆ ನಿಮ್ಮೆಲ್ಲರಿಗೂ ಆದರದ ಸ್ವಾಗತ. ಯಾರೆಲ್ಲ ಈ ಚಾಲೆಂಜ್ಗೆ I am ready ಅಂತ ನಿನ್ನೆ ಕಾಮೆಂಟ್ ಮಾಡಿದ್ರಿ, ಎಲ್ಲರಲ್ಲೂ ಒಂದು ಮುಖ್ಯವಾದ ಮನವಿ. ಈ ಚಾಲೆಂಜ್ ಬಗ್ಗೆ ಕನಿಷ್ಠ ಪಕ್ಷ ನೂರು ಜನಕ್ಕೆ ತಿಳಿಸಿ. ನಾವು ಹೆಚ್ಚು ಜನರನ್ನ ಒಟ್ಟಿಗೆ ತಂದಾಗ, ಒಂದೇ ಸಂಕಲ್ಪವನ್ನ ತಗೊಂಡಾಗ, ಆ ಒಂದು ಸಂಕಲ್ಪ ಏನ್ ತಗೊಳ್ತಾ ಇದೀವಿ ಅದರ ಶಕ್ತಿ ಬಹಳಷ್ಟು ಹೆಚ್ಚುತ್ತಾ ಹೋಗುತ್ತೆ. ಹೆಚ್ಚು ಹೆಚ್ಚು ಜನ ಬಂದಷ್ಟು, ಹೆಚ್ಚು ಹೆಚ್ಚು ಜನ ಒಂದೇ ನಿಟ್ಟಿನಲ್ಲಿ ಕೆಲಸ ಮಾಡೋದಕ್ಕೆ ಶುರು ಮಾಡಿದಾಗ, ಒಂದೇ ರೀತಿ ಆಲೋಚಿಸೋದಕ್ಕೆ ಶುರು ಮಾಡಿದಾಗ ಅದರ ಒಂದು ಫಲಿತಾಂಶ ಹೆಚ್ಚುತ್ತಾ ಹೋಗುತ್ತೆ. ನಮ್ಮಲ್ಲಿ ಹೋಮ ಮಾಡ್ಬೇಕಾದ್ರೆ, ದೊಡ್ಡ ದೊಡ್ಡ ಯಾಗಗಳನ್ನ ಮಾಡ್ಬೇಕಾದ್ರೆ ಎಲ್ಲ ಒಟ್ಟಿಗೆ ಬರ್ತೀವಿ. ಏನಕ್ಕೆ ಹೇಳಿ? ಎಲ್ಲರೂ ಒಟ್ಟಿಗೆ ಬಂದು ಒಂದೇ ರೀತಿಯ ಸಂಕಲ್ಪವನ್ನ ಹೊತ್ತಾಗ ಅದರ ಫಲಿತಾಂಶ ಇಡೀ ಊರಿಗೆ ಸಹಾಯ ಮಾಡುತ್ತೆ ಅಲ್ವಾ? ಆ ರೀತಿ ಪ್ರತಿಯೊಬ್ಬ ಕನ್ನಡಿಗನು ನಾನು ಕೋಟ್ಯಾಧಿಪತಿ ಆಗಬೇಕು ಎಂಬ ಒಂದು ಸಂಕಲ್ಪವನ್ನ ತಗೊಂಡು ಅದಕ್ಕೆ ಹೊರಗಡೆ ಕಷ್ಟಪಡೋ ಬದಲು ತನ್ನ ಅಂತರಂಗದ ಕೆಲಸವನ್ನ ಮಾಡಿದ್ರೆ ಅದರ ಫಲಿತಾಂಶ ಬಹುಪಾಲು ಹೆಚ್ಚುತ್ತಾ ಹೋಗುತ್ತೆ. ಹಾಗಾಗಿ ಎಲ್ಲರೂ ತಪ್ಪದೆ ನೂರು ಜನಕ್ಕೆ ಕನಿಷ್ಠ ಪಕ್ಷ ಈ ಚಾನೆಲ್ನ ಬಗ್ಗೆ, ಈ ಒಂದು ಇನಿಷಿಯೇಟಿವ್ ಬಗ್ಗೆ ತಿಳಿಸೋದನ್ನ ಮಿಸ್ ಮಾಡಬೇಡಿ. ಸೊ ಗೆಳೆಯರೆ, ಇವತ್ತು ಒಂದು ಬಹಳ ಮುಖ್ಯವಾದ ಅಂಶ, ಆಕರ್ಷಣೆಯ ನಿಯಮ. ಬಹಳಷ್ಟು ಜನ ಆ ಸೀಕ್ರೆಟ್ ಪುಸ್ತಕ ಓದಿ ಆಗ್ಲಿ ಅಥವಾ ಇನ್ನೆಲ್ಲಿಂದ ಆಗ್ಲು ಇನ್ ಇನ್ಯಾರೋ ಹೇಳ್ಕೊಟ್ಟು ಅಥವಾ ಇನ್ನೆಲ್ಲೋ ಕಲ್ತಿರ್ತಾರೆ. ಬಹಳಷ್ಟು ಜನ ಆಕರ್ಷಣೆಯ ನಿಯಮದ ಬಗ್ಗೆ ತಿಳ್ಕೊಂಡಿರ್ತಾರೆ. ಓ, ನನ್ಗೆ ಏನ್ ಬೇಕೋ ಅದನ್ನ ಕೇಳಿದ್ರೆ ಪ್ರಕೃತಿ ನನಗೆ ತಂದು ಕೊಡುತ್ತೆ ಅಂತ ಅರ್ಥ ಮಾಡ್ಕೊಂಡಿರ್ತಾರೆ. ಆದ್ರೆ ಅವ್ರಿಗೆ ಮನ್ಸಲ್ಲಿ ಏನೋ ಅಂದ್ಕೊಳ್ತಾರೆ, ಆದ್ರೆ ಅವ್ರು ಅಂದ್ಕೊಂಡಿದ್ ಯಾವ್ದು ನಡೀತಾ ಇರಲ್ಲ, ಅದಕ್ಕೆ ತದ್ವಿರುದ್ಧವಾಗಿ ನಡೀತಾ ಇರುತ್ತೆ. ಈ ರೀತಿ ಬಹಳ ಜನ ಒದ್ದಾಡ್ತಾ ಇರ್ತಾರೆ. ಆಕರ್ಷಣೆಯ ನಿಯಮದ ಬಗ್ಗೆ ಎಷ್ಟೇ ತಿಳ್ಕೊಂಡ್ರು ಇನ್ನೂ ಅವ್ರು ಅಂದ್ಕೊಂಡಿದ್ದನ್ನ ಕೆಲವು ವಿಷಯಗಳನ್ನ ಆಕರ್ಷಿಸ್ತಾ ಇರ್ತಾರೆ. ಆದ್ರೆ ಬಹಳಷ್ಟು ವಿಷಯಗಳನ್ನ ಅವ್ರ ಕೈಯಲ್ಲಿ ಆಕರ್ಷಿಸೋದಕ್ಕಾಗಲ್ಲ. ಮುಖ್ಯವಾಗಿ ಹಣದ ವಿಷಯ ಬಂದಾಗ ತಮ್ಮ ಗುರಿಗಳೇನಿದೆ, ಈ ರೀತಿ ಹಣ ಮಾಡ್ಬೇಕು, ಈ ರೀತಿ ಸಾಲವನ್ನ ತೀರಿಸ್ಬೇಕು ಅಂತೆಲ್ಲ ಏನೆಲ್ಲ ದೊಡ್ಡ ದೊಡ್ಡ ಆಸೆಗಳನ್ನ ಇಟ್ಕೊಂಡಿರ್ತಾರೆ, ಅದನ್ನ ಅವ್ರ ಕೈಯಲ್ಲಿ ಆಕರ್ಷಿಸೋದಕ್ಕಾಗಲ್ಲ. ಇದಕ್ಕೆ ಮುಖ್ಯವಾದ ಕಾರಣ ಏನಪ್ಪಾ ಅಂತ ನೋಡೋದಾದ್ರೆ ಗೆಳೆಯರೆ, ಈ ಒಂದು ವಿಷಯ ಇವತ್ತು ನಾನು ಏನ್ ಹೇಳ್ತೀನಿ ಇದನ್ನ ನೀವು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಂಡ್ರೆ ಆಕರ್ಷಣೆಯ ನಿಯಮ ನಿಮಗೆ ಕೆಲಸ ಮಾಡೋ ಒಂದು ಸಕ್ಸಸ್ ರೇಟ್ ಅಂತೀವಿ ಅಲ್ವಾ? ಈಗ ಕ್ರಿಕೆಟ್ ಅಲ್ಲಿ run rate, batting rate, success rate ಅಂತೀವಿ ಅಲ್ವಾ? ಆ ರೀತಿ ಸಕ್ಸಸ್ ರೇಟ್ ಬಹುಪಾಲು ಹೆಚ್ಚಿಬಿಡುತ್ತೆ. ಏನಿದು?
ನಾವು ಏನೇ ಒಂದನ್ನ ಪಡ್ಕೋಬೇಕಾದ್ರೆ ಎರಡು ರೀತಿಯ ದಾರಿಗಳಿವೆ. ಒಂದನ್ನ have do B, ಇನ್ನೊಂದು ಬಿ do have. ಇದು ಆಂಗ್ಲದಲ್ಲಿ. ಕನ್ನಡದಲ್ಲಿ ಹೇಳೋದಾದ್ರೆ, ಒಂದು ವಿಷಯವನ್ನ ನಾನು ಪಡ್ಕೊಳ್ತೀನಿ, ಹ್ಯಾವ್, ಆ ವಿಷಯವನ್ನ ಪಡ್ಕೊಳ್ತೀನಿ, ಆಮೇಲೆ ಆ ವಿಷಯ ಸಿಕ್ಕಿದೆಯಲ್ಲ, ಈಗ ನಾನು ಕೆಲಸ ಮಾಡೋ ರೀತಿನ ಬದಲಾಯಿಸ್ತೀನಿ, ಆಮೇಲೆ ಈ ವಿಷ ಈ ವಿಷಯವನ್ನ ನಾನು ಪಡ್ಕೊಂಡಿದ್ದೀನಿ ಅನ್ನೋ ರೀತಿ ನಾನು ವರ್ತಿಸ್ತೀನಿ. ಉದಾಹರಣೆಗೆ ನಾನು ಹತ್ತು ಕೋಟಿ ಮಾಡ್ಬೇಕು ಅಂದ್ಕೊಂಡೆ, ಹತ್ತು ಕೋಟಿ ನಾನು ಸಂಪಾದಿಸ್ತೀನಿ, ಆಮೇಲೆ ಒಬ್ಬ ಕೋಟ್ಯಾಧಿಪತಿ ತರ ನಾನು ನಡ್ಕೊಳ್ತೀನಿ, ಕೋಟ್ಯಾಧಿಪತಿ ತರ ಕೆಲಸ ಮಾಡ್ತೀನಿ. ಇದು ಮಾಮೂಲಿ ಜನ, ಬಹುಪಾಲು ಜನ ಮಾಡೋ ರೀತಿ. ಇದರಲ್ಲಿ ಬಹಳ ಪರಿಶ್ರಮ ಬೇಕು, ಬಹಳ ಕೆಲಸ ಮಾಡ್ಬೇಕು, ಬಹಳ ಒದ್ದಾಡ್ಕೊಂಡ್ ಕೆಲಸ ಮಾಡ್ಬೇಕು. ಆ ಸಂಕಲ್ಪ ತಗೊಂಡಾಗ್ಲೇ ಮನ್ಸಲ್ಲಿ ಭಯ, ಆತಂಕ, ಒದ್ದಾಟ ಎಲ್ಲ ಬರುತ್ತೆ. ಅದಕ್ಕೆ ಪರಿಶ್ರಮ ಹಾಕವಾಗ್ಲೂ ಇದಾಗುತ್ತೋ ಇಲ್ವೋ, ಬರುತ್ತೋ ಇಲ್ವೋ ಅಂತ ಮನ್ಸಲ್ಲಿ ಭಯ ಇಟ್ಕೊಂಡೇ ಕಲ್ಸ್ ಕೆಲಸ ಮಾಡ್ತೀವಿ. ಅದು ಬಂದ ಮೇಲೆ ಅಯ್ಯೋ ಇದು ಉಳಿಯುತ್ತೋ ಇಲ್ವೋ, ಯಾರಾದ್ರೂ ತಗೊಂಡೋಗ್ಬಿಟ್ರೆ ಏನ್ ಮಾಡೋದು ಅಂತ ಅವಾಗ್ಲೂ ಅದೇ ಭಯ, ಆತಂಕ, ಒದ್ದಾಟಗಳನ್ನ ಇಟ್ಕೊಂಡು ಜೀವನ ನಡೆಸ್ತೀವಿ. ಇದು ಒಂದು ರೀತಿ. ಆಕರ್ಷಣೆಯ ನಿಯಮದ ರೀತಿ ಇದಲ್ಲ. ಆಕರ್ಷಣೆಯ ನಿಯಮದ ರೀತಿ ಏನಪ್ಪಾ ಅಂದ್ರೆ, ಮೊದಲು ಒಬ್ಬ ಕೋಟ್ಯಾಧಿಪತಿ ತರ ಯೋಚಿಸೋದಕ್ಕೆ ಶುರು ಮಾಡೋದು, ಕೋಟ್ಯಾಧಿಪತಿ ತರ ಭಾವನೆಗಳನ್ನ ತುಂಬಿಕೊಳ್ಳೋದು, ಕೋಟ್ಯಾಧಿಪತಿ ತರ ನಂಬಿಕೆಗಳನ್ನ ತುಂಬಿಕೊಳ್ಳೋದು, ಕೋಟ್ಯಾಧಿಪತಿ ತರ ಮನಸ್ಸಿನಲ್ಲಿ ನಾನು ಕೋಟ್ಯಾಧಿಪತಿ ಎಂಬ ಭಾವನೆಯನ್ನ ಇಟ್ಕೊಳ್ಳೋದು, ಬೀಯಿಂಗ್, ನಮ್ಮ ಬೀಯಿಂಗ್ ಅಲ್ಲಿ ಆ ಕೋಟ್ಯಾಧಿಪತಿ ನಾನು ಎಂಬ ಭಾವನೆಯನ್ನ ತಂದ್ಕೊಳ್ಳೋದು. ಆಮೇಲೆ ಒಬ್ಬ ಕೋಟ್ಯಾಧಿಪತಿ ಯಾವ ರೀತಿ ಕೆಲ್ಸಗಳನ್ನ ಮಾಡ್ತಾನೋ ಆ ರೀತಿ ಕೆಲ್ಸಗಳನ್ನ ಮಾಡೋದು. ಇದೆರಡನ್ನೂ ಮಾಡಿದಾಗ ಹತ್ತು ಕೋಟಿ ನಮ್ಮ ಕೈಗೆ ಬರೋದು, ಅಥವಾ ಒಂದು ಕೋಟಿ ನಮ್ಮ ಕೈಗೆ ಬರೋದು, ಅಥವಾ ನೂರು ಕೋಟಿ ನಮ್ಮ ಕೈಗೆ ಬರೋದು, ಅದು ಒಂದು ಬೈ ಪ್ರಾಡಕ್ಟ್, ಆಟೋಮ್ಯಾಟಿಕ್ ಆಗಿ ಆಗುವಂತಹ, ಸಹಜವಾಗಿ ನಡೆಯುವಂತಹ ಒಂದು ವಿಷಯ. ಅದಕ್ಕಾಗಿ ನಾವು ಕೆಲಸ ಮಾಡ್ಲಿಲ್ಲ. ನಮ್ಮ ಕೆಲಸ ಅಲ್ಲ, ಅಂತರಂಗದ ಕೆಲಸ. ನಾವ್ ಏನ್ ಮಾಡ್ತಾ ಇದೀವಿ ಅಂದ್ರೆ, ಒಬ್ಬ ಕೋಟ್ಯಾಧಿಪತಿ ತರ ನಡ್ಕೊಳ್ಳೋದು, ಕೋಟ್ಯಾಧಿಪತಿ ತರ ಆಲೋಚಿಸೋದು, ಕೋಟ್ಯಾಧಿಪತಿ ತರ ವರ್ತಿಸೋದು, ಇದನ್ನ ನಾವು ಮಾಡ್ತಿದೀವಿ. ಗೆಳೆಯರೇ, ಕೋಟ್ಯಾಧಿಪತಿ ತರ ವರ್ತಿಸೋದು ಅಂದ್ರೆ ನಾನು ತಗೊಂಡೋಗಿ ಲಕ್ಷ ಲಕ್ಷ ಖರ್ಚು ಮಾಡ್ತೀನಿ ಅನ್ನೋದಲ್ಲ. ಕೈಯಲ್ಲಿ ಇಲ್ದೇ ಇರೋ ದುಡ್ಡನ್ನ ಖರ್ಚು ಮಾಡಿ ಅಂತ ನಾನು ಹೇಳ್ತಿಲ್ಲ. ಹಣ ಬಂದಾಗ ಏನ್ ಆಗತ್ತೆ ನಿಮ್ ಜೀವನದಲ್ಲಿ, ಏನ್ ಬದಲಾವಣೆ ಆಗತ್ತೆ ಅಂದ್ಕೊಂಡಿದೀರಾ? ನೀವ್ ಏನ್ ಅಂದ್ಕೊಳ್ತೀರೋ ಅದನ್ನ ಪರ್ಚೇಸ್ ಮಾಡ್ಬೋದು. ಆ ಒಂದು ಸ್ವಾತಂತ್ರ್ಯ ಇರುತ್ತೆ, ಏನ್ ಬೇಕೋ ಅದನ್ನ ಖರೀದಿ ಮಾಡೋ ಸ್ವಾತಂತ್ರ್ಯ ಇರುತ್ತೆ, ಒಂದು ಧೈರ್ಯ ಇರುತ್ತೆ ಮನಸ್ಸಲ್ಲಿ, ಏನ್ ಬೇಕಾದ್ರೂ ನಾನು ಪಡ್ಕೋಬಲ್ಲೆ ಅನ್ನೋ ಒಂದು ಧೈರ್ಯ ಇರುತ್ತೆ.
ಈ ಸ್ವಾತಂತ್ರ್ಯ, ಈ ಧೈರ್ಯ, ಈ ರೀತಿ ಭಾವನೆಗಳನ್ನ ನಾವು ಅನುಭವಿಸೋದು. ಇವತ್ತು ನಮ್ ಹತ್ರ ಹತ್ತು ರೂಪಾಯಿ ಇದೆ ಅಂದ್ಕೊಳ್ಳಿ, ಒಂದು ರೂಪಾಯಿ ನಾವು ಒಬ್ಬ ಯಾರೋ ನಮ್ಮನ್ನ ಭಿಕ್ಷೆ ಬೇಡ್ಕೊಂಡು ಬಂದವ್ರಿಗೆ ಒಂದು ರೂಪಾಯಿ ನಾವು ಕೊಟ್ಟಾಗ ನನ್ನ ಹತ್ರ ಇರೋ ಹಣನ ನಾನು ಹಂಚ್ಕೊಳ್ತಿದೀನಲ್ಲ, ಅದು ಒಬ್ಬ ಕೋಟ್ಯಾಧಿಪತಿ ಮಾಡೋ ಕೆಲ್ಸ. ಇವತ್ತು ಲಕ್ಷಾಂತರ ರೂಪಾಯಿ ಖರ್ಚು ಮಾಡೋದಕ್ಕೆ ನಮಗ್ ಸ್ವಾತಂತ್ರ್ಯ ಇಲ್ಲದೆ ಇರ್ಬೋದು, ಆದ್ರೆ ನನಗೆ ಇಷ್ಟಪಟ್ಟ ವಿಷಯನ ಒಂದು ಹತ್ತು ರೂಪಾಯಿ ಕೊಟ್ಟು ಖರೀದಿ ಮಾಡೋ ಒಂದು ಸ್ವಾತಂತ್ರ್ಯ ನನ್ನ ಹತ್ರ ಇರ್ಬೋದು. ಅದನ್ನ ನಾವು ಅನುಭವಿಸ್ಬೇಕು. ಇವತ್ತು ಬಹಳಷ್ಟು ಜನ ಭಯದಲ್ಲಿ, ಒದ್ದಾಟದಲ್ಲೇ ಖರ್ಚು ಮಾಡ್ತಿರ್ತೀವಿ. ಮತ್ತೆ ಒಬ್ಬ ಕೋಟ್ಯಾಧಿಪತಿ, ಏ ಹತ್ತು ರೂಪಾಯಿ ಕಡಿಮೆ ಮಾಡ್ಕೋಪ್ಪ, ಸ್ವಲ್ಪ ರೇಟ್ ಕಡಿಮೆ ಮಾಡ್ಕೋ, ಸ್ವಲ್ಪ ರೇಟ್ ಕಡಿಮೆ ಮಾಡ್ಕೋ ಅಂತ ಹೇಳ್ತಾರೆ ಅನ್ಕೊಂಡಿದೀರಾ? ಅವ್ರಿಗೆ ಕೋಟ್ಯಾಧಿಪತಿಗಳಿಗೆಲ್ಲ ಒಂದು ವಿಷಯ ಏನಪ್ಪಾ ಅಂದ್ರೆ, ಹಣ ಮುಖ್ಯ ಅಲ್ಲ, ಸಮಯ ಮುಖ್ಯ. ಮತ್ತೆ ಶಕ್ತಿಯ ಮಟ್ಟದಲ್ಲಿ ನಾವೆಲ್ಲ ಒಂದೇ ಅಂತ ನಂಬ್ತಾರೆ, ಹಣವಂತರೆಲ್ಲ ನಂಬುವಂತ ಒಂದು ಅಹ್ ಭಾವನೆ ಇದು. ಹಾಗಾಗಿ ಯಾರಿಗೋ ನಾವು ಸ್ವಲ್ಪ ಜಾಸ್ತಿ ಕೊಟ್ಬಿಟ್ರೆ ನಾವ್ ಏನೂ ಕಳ್ಕೊಳ್ಳಲ್ಲ. ಹಾಗಾಗಿ ಖುಷಿಯಾಗಿ ಒಂದ್ ನೂರು ರೂಪಾಯಿ ಎಕ್ಸ್ಟ್ರಾ ಕೊಡ್ತಾರೆ. ನೀವು ನೋಡಿರ್ಬೋದು, ಸ್ವಲ್ಪ ಹಣವಂತರೇ ನೀವು ನೋಡಿದ್ರೆ ಟಿಪ್ಸ್ ಕೊಡೋವಾಗ ಧಾರಾಳವಾಗಿ ಕೊಡ್ತಾರೆ. ಯಾರು ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಬಡವರಾಗಿದ್ದು ಸಡನ್ ಆಗಿ ಶ್ರೀಮಂತರಾಗಿರ್ತಾರೆ ಅಲ್ವಾ, ಅವರು ಟಿಪ್ಸ್ ಕೊಡ್ಬೇಕಾದ್ರೇನು ಆ ಬಡತನ ಕಾಣ್ತಾ ಇರುತ್ತೆ. ಆದಷ್ಟು ಬೇಗ ಮತ್ತೆ ಬಡತನಕ್ಕೆ ಬಂದ್ಬಿಡೋ ಸಾಧ್ಯತೆಗಳು ಇರುತ್ತೆ. ಗೆಳೆಯರೆ, ಶ್ರೀಮಂತರ ಹಾಗೆ ಯೋಚಿಸೋದು, ಶ್ರೀಮಂತರ ಹಾಗೆ ನಡ್ಕೊಳ್ಳೋದು, ಶ್ರೀಮಂತಿಕೆಯನ್ನ ಭಾವಿಸೋದು, ಇದನ್ನ ಮೊದಲು ಮಾಡ್ತೀವಿ. ಮತ್ತೆ ಶ್ರೀಮಂತರು ಮಾಡೋ ಕೆಲ್ಸಗಳನ್ನ ಸಣ್ಣ ಪ್ರಮಾಣದಲ್ಲಿ, ನಾನು ಹೇಳ್ತಿದ್ದೀನಲ್ಲ ಕೋಟ್ಯಾಂತರ ರೂಪಾಯಿ ನೀವು ಖರ್ಚು ಮಾಡಿ ಅಂತ ನಾನು ಹೇಳ್ತಿಲ್ಲ. ಯಾರೋ ರಸ್ತೆನಲ್ಲಿ ಏನೋ ಕಾಯಿ ಮಾರ್ತಾ ಇರ್ತಾರೆ, ಅವ್ರ ಹತ್ರ ಒಂದ್ ರೂಪಾಯಿ ಕಡಿಮೆ ಮಾಡ್ಕೊಳ್ಳಿ, ಎರಡ್ ರೂಪಾಯಿ ಕಡಿಮೆ ಮಾಡ್ಕೊಳ್ಳಿ ಅಂತ ಚೌಕಾಸಿ ಮಾಡದೆ ಒಂದು ರೂಪಾಯಿ ಎಕ್ಸ್ಟ್ರಾ ಅವ್ರಿಗೆ ಕೊಡೋದು. ಯಾವಾಗ್ಲೂ ಮಾಡ್ಬೇಕಾಗಿಲ್ಲ, ಅವಾಗವಾಗ ಅವಾಗವಾಗ ನಿಮ್ ಕೈಯಲ್ಲಾದಷ್ಟು ಒಂದು ರೂಪಾಯಿ ದಾನ ಧರ್ಮ ಮಾಡಿ. ಯಾಕಂದ್ರೆ ಎಲ್ಲಾ ಕೋಟ್ಯಾಧಿಪತಿಗಳು ಮಾಡುವಂತ ಕೆಲಸ ಇದು. ಸೊ ಮೊದಲು ನಾವು ಕೋಟ್ಯಾಧಿಪತಿಗಳ ತರ ಭಾವನೆಗಳನ್ನ ಭಾವಿಸ್ತೀವಿ, ಅನುಭವಿಸ್ತೀವಿ. ನಂತರ ಕೋಟ್ಯಾಧಿಪತಿಗಳ ತರ ನಾವು ನಡ್ಕೊಳ್ಳೋದಕ್ಕೆ ಶುರು ಮಾಡ್ತೀವಿ. ನಂತರ ನಾವು ಕೋಟಿಯನ್ನ ಸಹಜವಾಗಿ ಆಕರ್ಷಿಸ್ತೀವಿ. ಇದನ್ನ ಬಿ do have ಅಂತೀವಿ. ಗೆಳೆಯರೆ, ಇದು ಕೇಳೋದಕ್ಕೆ ಬಹಳ ಸುಲಭ ಅನ್ನಿಸ್ಬೋದು, ಆದ್ರೆ ಬಹಳ ಕಷ್ಟ ಕೂಡ. ನಿಮ್ಗೆ ಜಾಸ್ತಿ ಹೆಚ್ಚು ಹೆಚ್ಚು ಆಕರ್ಷಣೆಯ ನಿಯಮದ ಬಗ್ಗೆ ಅರ್ಥ ಆಗ್ತಾ ಹೋಗ್ತಾ ಇದ್ದಾಗ ನಿಧಾನಕ್ಕೆ ಇದು ನಿಮ್ಗೆ ಮಾಡೋದಕ್ಕೆ ಸುಲಭ ಆಗ್ತಾ ಹೋಗುತ್ತೆ. ಯಾಕಂದ್ರೆ ಇದು ನನ್ನ ವೈಯಕ್ತಿಕ ಅನುಭವದಲ್ಲೂ ನಮ್ಮಲ್ಲಿ ನಮ್ಮ ಜೀವನದಲ್ಲಿ ಏನೆಲ್ಲ ನಡೀತಾ ಇದೆ ಅದಕ್ಕೆ ನಾವು ಸ್ಪಂದಿಸ್ತಾ ಇರ್ತೀವಿ ಪ್ರತಿ ಕ್ಷಣ, ರಿಯಾಕ್ಟಿವ್ ಮೋಡಲ್ಲಿ ಇರ್ತೀವಿ.
ಆದ್ರೆ ನಮ್ಮ ಹತ್ರ ಕೈಯಲ್ಲಿ ನೂರು ರೂಪಾಯಿ ಇಲ್ಲ ಅಂದ್ರು ಮನ್ಸಲ್ಲಿ ಕೋಟ್ಯಾಧಿಪತ ಕೋಟ್ಯಾಧಿಪತಿ ತರ ಭಾವಿಸೋದು ಅನ್ನೋದಿದೆಯಲ್ಲ, ಅದು ಸ್ವಲ್ಪ ಅಭ್ಯಾಸ ಮಾಡ್ಬೇಕಾಗತ್ತೆ. ಬಾಯಲ್ಲಿ ಹೇಳ್ಬಿಟ್ರೆ ಆಗ್ಬಿಡಲ್ಲ. ಯಾರೋ ಒಬ್ರು ಬಂದು ನಮ್ಮ ಮನೆ ಮುಂದೆ ನಿಂತ್ಕೊಂಡು ಸಾಲ ಕೇಳ್ತಾ ಇರ್ಬೇಕಾದ್ರೆ ಕೋಟ್ಯಾಧಿಪತಿ ತರ ಹೆಂಗೆ ಯೋಚಿಸೋದಕ್ಕಾಗತ್ತೆ ಹೇಳಿ? ಆದ್ರೆ ಅದು ಆಗತ್ತೆ, ಅಭ್ಯಾಸ ಮಾಡ್ಕೊಂಡ್ರೆ ಆಗತ್ತೆ. ನಾನು ಹಿಂಗೆ ಯೋಚಿಸ್ತಾ ಇದ್ದೆ, ಹೆಂಗೆ ಯೋಚಿಸೋದಕ್ಕಾಗತ್ತೆ? ಯಾರೋ ನನ್ನ ಸಾಲ ಕೇಳ್ತಾ ಕೂತಿದ್ದಾರೆ, ಆ ಕೈಯಲ್ಲಿ ದುಡ್ಡಿಲ್ಲ, ನಾನ್ ಹೆಂಗ್ ಕೋಟ್ಯಾಧಿಪತಿ ತರ ಯೋಚಿಸ್ಲಿ? ಗೆಳೆಯರೇ, ಅಭ್ಯಾಸ ಮಾಡ್ಕೊಂಡ್ರೆ ಆಗತ್ತೆ. ಒಂದಿಂದಲ್ಲಿ ಆಗದೆ ಇರ್ಬೋದು, ಒಂದ್ ವಾರದಲ್ಲಿ ಆಗದೆ ಇರ್ಬೋದು, ಆದ್ರೆ ಸತತವಾಗಿ ಅಭ್ಯಾಸ ಮಾಡ್ತಾ ಹೋದ್ರೆ ಆಗತ್ತೆ. ನಮ್ಮ ಹೀಲಿಂಗ್ ಕ್ಲಬ್ ಅಲ್ಲಿ ಈ ಅಭ್ಯಾಸವನ್ನ ನಾನು ಪ್ರತಿದಿನ ಬೇರೆ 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 ಪ್ರಕ್ರಿಯೆಗಳ ಮುಖಾಂತರ ಮಾಡಿಸ್ತಾ ಇರ್ತೀನಿ. ಮತ್ತೆ ಎಷ್ಟೊಂದು ಗಾಯಗಳನ್ನ ನಾವು ಹೀಲ್ ಮಾಡ್ತಾ ಇರ್ತೀವಿ. ಏನಕ್ಕೆ? ಕೋಟ್ಯಾಧಿಪತಿ ತರ ಭಾವನೆಗಳನ್ನ ನಾವು ಅನುಭವಿಸ್ಬೇಕು, ಕೋಟ್ಯಾಧಿಪತಿ ತರ ಸಣ್ಣ ಸಣ್ಣ ಕೆಲ್ಸಗಳನ್ನ ನಾವು ಮಾಡ್ಬೇಕು. ಇದು ನಾವು ಮಾಡ್ಬೇಕಾಗಿರೋ ಕೆಲ್ಸ. ಅವಾಗ ಸಹಜವಾಗಿ ಕೋಟ್ಯಾಂತರ ರೂಪಾಯಿ ಹಣ ನಮ್ಮನ್ನ ಹುಡುಕೊಂಡ್ ಬರುತ್ತೆ, ಅವಕಾಶಗಳು ನಮ್ಮನ್ನ ಹುಡುಕೊಂಡ್ ಬರುತ್ತೆ. ಸೊ ಇದನ್ನ ಇವತ್ತು ಅರ್ಥ ಮಾಡ್ಕೊಳ್ಳಿ ಗೆಳೆಯರೆ. ಎರಡು ಮಾರ್ಗಗಳಿದೆ ಹಣವನ್ನ ಜೀವನದಲ್ಲಿ ಸಂಪಾದಿಸೋದಕ್ಕೆ. ಒಂದು, ಕಷ್ಟಪಟ್ಟು ಪರಿಶ್ರಮ ಹಾಕಿ ನಾನು ಹಣವನ್ನ ಸಂಪಾದಿಸ್ತೀನಿ ಅಂತ ಹೋಗೋದು, ಬಹಳ ಬಹುಪಾಲು ಜನ ಮಾಡೋದದೇ. ಆದ್ರೆ ಆಕರ್ಷಣೆಯ ನಿಯಮವನ್ನ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಂಡವರು ಮೊದಲು ಅಂತರಂಗದ ಕೆಲಸವನ್ನ ಮಾಡ್ತಾರೆ. ಇದಕ್ಕೆ ಹಣ ಬೇಕಿಲ್ಲ, ಕೈಯಲ್ಲಿ ಹಣ ಇರ್ಬೇಕು ಅಂತ ಏನಿಲ್ಲ, ಅದಕ್ಕೆ ಹಣ ಇರಬೇಕು, ಅವಕಾಶಗಳಿರ್ಬೇಕು, ಎಲ್ಲ ಸಿಕ್ಕಿದ್ರೆ ಮಾತ್ರ ನೀವು ಕೋಟ್ಯಾಧಿಪತಿ ತರ ಭಾವಿಸೋದಕ್ಕಾಗೋದು. ಆದ್ರೆ ಇಲ್ಲಿ ನಮ್ಮ ಮನಸ್ಸಿನಲ್ಲಿ ನಮ್ಮ ಇಮ್ಯಾಜಿನೇಷನ್ ಪವರ್, ಆಲೋಚನಾ ಕ್ರಮವನ್ನ ಬಳಸ್ಕೊಂಡು, ನಮ್ಮ ಒಂದು ಕಲ್ಪನಾ ಶಕ್ತಿಯನ್ನ ಬಳಸ್ಕೊಂಡು ನಾನು ಕೋಟ್ಯಾಧಿಪತಿ ತರ ಭಾವಿಸ್ತೀನಿ. ದೊಡ್ಡ ಅರಮನೆಯಲ್ಲಿ ಕೂತಿದ್ದೀನಿ, ಚಾರ್ಟೆಡ್ ಫ್ಲೈಟ್ಸ್ ಅಲ್ಲಿ ತಿರುಗಾಡ್ತಾ ಇದ್ದೀನಿ, ಎಲ್ ಹೋದ್ರು ರಾಕಿಂಗ್ ಸ್ಟಾರ್ ಎಷ್ಟ್ ತರ ಬಾಡಿ ಗಾರ್ಡ್ಗಳಿದ್ದಾರೆ ನನ್ನ ಜೊತೆ, ದೊಡ್ಡ ದೊಡ್ಡ ಗಾಡಿನಲ್ಲಿ ನಾನು ತಿರುಗಾಡ್ತಾ ಇದ್ದೀನಿ. ಈ ರೀತಿ ಭಾವನೆಗಳನ್ನ ಒಂದ್ ಎರಡ್ ನಿಮಿಷ ಪ್ರತಿದಿನ ಒಂದ್ ಎರಡ್ ನಿಮಿಷ ಕಣ್ಮುಚ್ಚಿ ಭಾವಿಸೋದು. ಅದಕ್ಕೇನ್ ದುಡ್ಡು ಕೊಡ್ಬೇಕಾಗಿಲ್ಲ. ಮತ್ತೆ ಕೆಲ್ಸ ಅಂತ ಬಂದಾಗ ಸಣ್ಣ ಸಣ್ಣ ವಿಷಯಗಳು, ನೀವು ಕೋಟಿ ರೂಪಾಯಿ ಡೊನೇಷನ್ ಕೊಡ್ಬೇಕಾಗಿಲ್ಲ, ಒಂದು ರೂಪಾಯಿ ದಾನ ಮಾಡ್ಬೋದು. ಹತ್ತು ರೂಪಾಯಿ ಯಾರೋ ಟಿಪ್ಸ್ ಕೊಡ್ಬೇಕಾದ್ರೆ ಒಂದ್ ಎರಡು ರೂಪಾಯಿ ಸೇರಿಸಿ ಕೊಡ್ಬೋದು. ಈ ರೀತಿ ಸಣ್ಣ ಸಣ್ಣ ಕೆಲಸಗಳಲ್ಲಿ ನಿಮ್ಮ ಕೋಟ್ಯಾಧಿಪತಿ ಮನೋಭಾವವನ್ನ ತೋರಿಸೋದು. ಈ ಎರಡು ವಿಷಯವನ್ನ ಮಾಡ್ತಾ ಹೋದಾಗ ಹ್ಯಾವಿಂಗ್ ಅಂದ್ರೆ ಪಡ್ಕೊಳ್ಳೋದು ತನ್ನಷ್ಟು ತಾನೇ ಆಗತ್ತೆ. ಇವತ್ತು ಬಹುಪಾಲು ಜನ ಆಕರ್ಷಣೆಯ ನಿಯಮದಲ್ಲಿ ಎಡವುತ್ತಾ ಇರೋದು ಏನಕ್ಕಪ್ಪ ಅಂದ್ರೆ, ಮೊದ್ಲು ನೀನ್ ಕೊಡು, ಆಮೇಲೆ ನಾನು ಇರೋ ತರ ಭಾವಿಸ್ತೀನಿ ಅಂತಾರೆ. ಮೊದ್ಲು ನಾವು ಭಾವಿಸ್ಬೇಕು, ಆ ರೀತಿ ನಡ್ಕೋಬೇಕು, ಆವಾಗ ನಾವ್ ಅಂದ್ಕೊಂಡಿದ್ದನ್ನ ನಾವು ಆಕರ್ಷಿಸೋದಕ್ ಸಾಧ್ಯ. ಸೊ ಎಲ್ಲರೂ ಇವತ್ತಿಂದ ಕೋಟ್ಯಾಧಿಪತಿ ತರ ಭಾವಿಸೋದಕ್ಕೆ ಸಿದ್ಧವಾಗಿದ್ರೆ ಈ ವಿಡಿಯೋ ಕೆಳಗೆ ಎಲ್ಲರೂ ನಾನು ಕೋಟ್ಯಾಧಿ ಕನ್ನಡದ ಕೋಟ್ಯಾಧಿಪತಿ ಅಂತಾನೆ ಅಂದ್ಕೊಳ್ಳೋಣ. ಯಾಕಂದ್ರೆ ಪುನೀತ್ ರಾಜ್ಕುಮಾರ್ ಅವರ ನೆನಪಲ್ಲಿ ಕನ್ನಡದ ಕೋಟ್ಯಾಧಿಪತಿ ಎಲ್ಲರಿಗೂ ನೆನಪಿದೆ ಅಂದ್ಕೊಳ್ತೀನಿ. ಸೊ ನಾವೆಲ್ಲ ಕನ್ನಡಿಗರು. ನಾನು ಕನ್ನಡದ ಕೋಟ್ಯಾಧಿಪತಿ ಅಂತ ಕೆಳಗೆ ಕಮೆಂಟ್ ನಲ್ಲಿ ಟೈಪ್ ಮಾಡಿ. ನಾನು ಕನ್ನಡದ ಕೋಟ್ಯಾಧಿಪತಿ ಅಂತ ಎಲ್ಲರೂ ಕೆಳಗೆ ಟೈಪ್ ಮಾಡಿ. ಮನಸ್ಸಿನಲ್ಲಿ ಆ ಭಾವನೆ ಬರಲಿ, ನಾನೊಬ್ಬ ಕೋಟ್ಯಾಧಿಪತಿ, ನಾನೊಬ್ಬ ಕೋಟ್ಯಾಧಿಪತಿ, ನಾನೊಬ್ಬ ಕೋಟ್ಯಾಧಿಪತಿ. ಅದನ್ನ ಮತ್ತೆ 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 ಹೇಳ್ತಾ ಇರಿ ಗೆಳೆಯರೆ. ಇವತ್ತು ಬಹುಪಾಲು ಜನ ನನ್ನ ಹತ್ರ ದುಡ್ಡಿಲ್ಲ, ನನ್ನ ಕೈಯಲ್ಲಿ ದುಡ್ಡಿಲ್ಲ, ನನಗ್ ಸಾಲ ಆಗೋಗಿದೆ, ನನಗ್ ಕಷ್ಟ ಇದೆ, ಇದನ್ನ ಸಾವಿರ ಸತಿ ಜಪ ಮಾಡ್ತಾ ಇದೀವಿ. ಆಕರ್ಷಣೆಯ ನಿಯಮದ ಮೂಲ ತತ್ವ ಏನ್ ಹೇಳಿ? ನಾವ್ ಏನನ್ನ ಮತ್ತೆ ಮತ್ತೆ ಹೇಳ್ತೀವೋ, ಏನನ್ನ ಮತ್ತೆ ಮತ್ತೆ ಯೋಚಿಸ್ತೀವೋ ಅದೇ ನಮ್ಮ ಜೀವನದಲ್ಲಿ ನಾವು ಆಕರ್ಷಿಸೋದು. What you focus on expands. So ಇವತ್ತಿಂದ ನಾವೇನ್ ಮಾಡ್ತೀವಿ? ನಾನು ಕೋಟ್ಯಾಧಿಪತಿ, ನಾನು ಕನ್ನಡದ ಕೋಟ್ಯಾಧಿಪತಿ, ನಾನು ಕನ್ನಡದ ಕೋಟ್ಯಾಧಿಪತಿ, ನಾನು ಕನ್ನಡದ ಕೋಟ್ಯಾಧಿಪತಿ ಅಂತ ಹೇಳ್ತಾ ಹೋಗ್ತೀವಿ. ಮೊದಲು ಕೋಟ್ಯಾಧಿಪತಿ ತರ ಭಾವಿಸೋದು, ಎರಡನೇದು ಕೋಟ್ಯಾಧಿಪತಿ ತರ ನಡ್ಕೊಳ್ಳೋದು. ಏನೆಲ್ಲ ಮಾಡ್ಬೋದು ಕೋಟ್ಯಾಧಿಪತಿ ತರ, ಇದ್ರ ಬಗ್ಗೆ ಇನ್ನಷ್ಟು ವಿಡಿಯೋಗಳನ್ನ ಮಾಡ್ತೀನಿ. ಹೇಗೆ ಭಾವಿಸೋದು ಅದಕ್ಕೂ ಇನ್ನಷ್ಟು ವಿಡಿಯೋಗಳನ್ನ ಮಾಡ್ತೀನಿ. ಆದ್ರೆ ಈ ತತ್ವವನ್ನ ಅರ್ಥ ಮಾಡ್ಕೊಳ್ಳಿ. ಆಕರ್ಷಣೆಯ ನಿಯಮ ನಿಮಗ್ ನಿಜವಾಗ್ಲೂ ಕೆಲಸ ಮಾಡ್ಬೇಕು ಅಂದ್ರೆ ಅದ್ ಸಿಗ್ಲಿ ಆಮೇಲೆ ನಾನು ಆ ರೀತಿ ಭಾವಿಸ್ತೀನಿ ಅನ್ನೋದಲ್ಲ. ಈ ಕ್ಷಣ ಆ ರೀತಿ ಭಾವಿಸಿದಾಗ, ಆ ರೀತಿ ನಡ್ಕೊಂಡಾಗ ಅದ್ ನಿಮಗ್ ಸುಲಭವಾಗಿ ಸಿಗುತ್ತೆ, ಸುಲಭವಾಗಿ ಆಕರ್ಷಿಸೋದಕ್ಕೆ ಆಗುತ್ತೆ. ನೀವು ಪರಿಶ್ರಮ ಹಾಕ್ಬೇಕಾಗಿಲ್ಲ. ಪ್ರಕೃತಿ ಯಾವ ರೀತಿ ತಂದ್ಕೊಡುತ್ತೆ ಅಂತ ನಮ್ಗೆ ಗೊತ್ತಾಗೋದು ಇಲ್ಲ, ಅದೇ ತಂದ್ಕೊಟ್ಬಿಡುತ್ತೆ. ಮುಂದಿನ ವಿಡಿಯೋನಲ್ಲಿ ನಾನು ನಿನ್ನೆ ನಾನು ಹೇಳ್ಬೇಕಾದ್ರೆ ಹೇಳ್ದೆ ಯಾವ ರೀತಿ ಪರಿಶ್ರಮ ಹಾಕದೆ ನಾವು ಆಕರ್ಷಿಸ್ಬೋದು ಅಂತ. ಎಷ್ಟೊಂದ್ ಜನಕ್ಕೆ ಇದೇ ತಲೆಗೆ ಹುಳ ಬಿಟ್ಟಂಗ ಆಗ್ಬಿಟ್ಟಿರತ್ತೆ. ಅದ್ಹೆಂಗ್ ಕಷ್ಟ ಪಡದೆ ಹಣ ಬರುತ್ತೆ, ಅದ್ಹೆಂಗ್ ಕಷ್ಟ ಪಡದೆ ಕೆಲ್ಸ ಲೈಕ್ ಹಣವನ್ನ ಆಕರ್ಷಿಸೋದಕ್ಕಾಗತ್ತೆ, ಪರಿಶ್ರಮ ಹಾಕದೆ ಹೇಗ್ ಕೋಟಿ ರೂಪಾಯಿ ಸಂಪಾದಿಸೋದಕ್ಕಾಗತ್ತೆ, ಇದೇ ಬಹಳಷ್ಟು ಜನಕ್ಕೆ ಪ್ರಶ್ನೆಯಾಗಿ ಕೂತಿರತ್ತೆ. ಇದರ ಬಗ್ಗೆ ಮುಂದಿನ ವಿಡಿಯೋನಲ್ಲಿ ನಾನು ಮಾತಾಡ್ತೀನಿ. ಆದ್ರೆ ಇವತ್ತಿನ ತತ್ವವನ್ನ ನೆನ್ಪಿಟ್ಕೊಳ್ಳಿ. ಮೊದ್ಲು ಕೋಟ್ಯಾಧಿಪತಿ ತರ ಭಾವಿಸ್ಬೇಕು, ಕೋಟ್ಯಾಧಿಪತಿ ತರ ಕೆಲ್ಸಗಳನ್ನ ಮಾಡ್ಬೇಕು, ನಮ್ಮ ಕೈಲಾದಷ್ಟು ಕೆಲ್ಸಗಳನ್ನ ಮಾಡ್ಬೇಕು. ಆವಾಗ ಕೋಟ್ಯಾಂತರ ರೂಪಾಯಿಗಳನ್ನ ಆಕರ್ಷಿಸೋದು ಸಹಜವಾಗಿ ಆಗತ್ತೆ. ಬಿ do have. ಎಲ್ಲರೂ ಈ ವಿಡಿಯೋ ಕೆಳಗೆ ನಾನು ಕನ್ನಡದ ಕೋಟ್ಯಾಧಿಪತಿ ಅಂತ ಟೈಪ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತೆ ಎಲ್ಲರೂ ಇನ್ನು ಮುಂದೆ ಪ್ರತಿದಿನ ಕನ್ನಡಿ ನೋಡ್ತಾ ನಾನು ಕೋಟ್ಯಾಧಿಪತಿ, ನಾನು ಕೋಟ್ಯಾಧಿಪತಿ, ನಾನು ಕೋಟ್ಯಾಧಿಪತಿ ಅಂತ ಎಷ್ಟು ಸರ್ತಿ ಆಗುತ್ತೋ ದಿನದಲ್ಲಿ ಅಷ್ಟು ಸರ್ತಿ ಜಪ ಮಾಡಿ. ಇದು ಬಹು ಬಹಳ ಮುಖ್ಯವಾದ ಮೊದಲನೆಯ ಹಂತ, ಫಸ್ಟ್ ಸ್ಟೆಪ್. ಮುಂದಿನ ವಿಡಿಯೋನಲ್ಲಿ ಸಿಗೋಣ. This is OrangeKannadakaVihaan signing off. ಧನ್ಯವಾದಗಳು ಗೆಳೆಯರೇ.